ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಚಳ್ಳಕೆರೆ ತಾಲೂಕಿನ ತಳಕು ಸಮೀಪದ ವಲಸೆ ಗ್ರಾಮದಲ್ಲಿ ಮೂರನೇ ವರ್ಷದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಕಾರ್ತಿಕ ದೀಪೋತ್ಸವ, ಅಗ್ನಿಕುಂಡ ಮತ್ತು ರಥೋತ್ಸವ ಸಡಗರ ಸಂಭ್ರಮದಿಂದ ಜರುಗಿತು. ಮುಂಜಾನೆ ಪುರವಂತರು ಕಾಶಿ ಬೆಡಗು ಧರಿಸಿಕೊಂಡು ಗಂಗಾದೇವತೆಯೊಂದಿಗೆ ಮೆರವಣಿಗೆಯುದ್ದಕ್ಕೂ ಶ್ರೀ ವೀರಭದ್ರ ಸ್ವಾಮಿಯ ಉಡುಪುಗಳನ್ನು ಹೇಳುತ್ತಾ ಬಂದು ದೇವಾಲಯದ ಆವರಣದಲ್ಲಿ ಇರುವ ಅಗ್ನಿಕುಂಡದಲ್ಲಿ ನೆರೆದ ಭಕ್ತರೊಂದಿಗೆ ಭಕ್ತಿ ಭಾವದಿಂದ ಕೆಂಡ ತುಳಿದರು. ನಂತರ ಶ್ರೀ ಸ್ವಾಮಿಯ ರಥೋತ್ಸವಕ್ಕೆ ಬಲಿ ಅನ್ನ ಸಮರ್ಪಿಸಿ ರಥೋತ್ಸವಕ್ಕೆ ಚಾಲನೆ ಎತ್ತರು. ನಂತರ ನಡೆದ ಮುಕ್ತಿ ಬಾವುಟ ಹರಾಜಿನಲ್ಲಿ ವಲಸೆ ಗ್ರಾಮದ ರಾಜು ನಾಯಕ್ ಅವರು ಇಪ್ಪತ್ತು ಸಾವಿರ ರುಗಳಿಗೆ ಮುಕ್ತಿ ಬಾವುಟ ಪಡೆದುಕೊಂಡರು. ವೀರಗಾಸೆ ಕಲಾವಿದರು, ಕರಡಿ ಸಮಳ, ನಂದಿಕೋಲು ಕುಣಿತ ಮುಂತಾದ ಕಲಾತಂಡಗಳು ಭಾಗವಹಿಸಿದ್ದವು. ಗ್ರಾಮದ ಗ್ರಾಮಸ್ಥರು ಹಾಗೂ ವಲಸೆ ಗ್ರಾಮ ಊರಿನ ಮುಖಂಡರಾದ ಗೊಂಚಿಕಾರ ಮೋಜಿ ಸದಸ್ಯರು, ಚೇರ್ಮನ್ ತಿಪ್ಪೇಸ್ವಾಮಿ, ಅಶ್ವಥ್ ರೆಡ್ಡಿ, ಸದಸ್ಯರು ಕೆ ಲೋಕೇಶ್ ನಾಯಕ್, ರುದ್ರೇಶ್, ತಿಪ್ಪೇಶ್ ಗೌಡ್ರು, ನಾಗರಾಜಪ್ಪ, ಜಿಟಿ ಮಹಂತೇಶ್, ಜಿಆರ್ ಮಂಜುನಾಥ್ ರೆಡ್ಡಿ, ನಾಗೇಂದ್ರ, ವೀರಭದ್ರಪ್ಪ, ನಾಗವೇಣಿ, ಶಂಕರನಾಯಕ್, ಕಳಸಪ್ಪ, ತಿಪ್ಪೇಸ್ವಾಮಿ, ಬಂಗಾರಿ ನಾಗಣ್ಣ, ನಿಂಗಣ್ಣ, ರುದ್ರಪ್ಪ ಯಜಮಾನರು ಇದ್ದರು. A to Z news, Challakere.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.